NAYANA BHARGAVA NEWS ಮುಖ್ಯಾಂಶಗಳು. ಹೆಬ್ಬಾಳ್ ಪಬ್ಲಿಸಿಟಿ ಜನರ ಕೂಗು ಕ್ಯಾಲೆಂಡರ್ ಬಿಡುಗಡೆ. ಪತ್ರಕರ್ತರು ಒಬ್ಬರ ಅನುಯಾಯಿ ಆಗಬಾರದು, ರವಿ ನಾಯಕ್. ವಾರ್ತೆಗಳ ವಿವರ. ಪತ್ರಕರ್ತರಾದವರು ಯಾರೊಬ್ಬರ ಅನುಯಾಯಿ ಆಗಬಾರದು ಎಂದು ಎಸ್ಎಸ್ ಶಿವಾಚಾರ್ಯ ಕಾಲೇಜಿನ ಅಧ್ಯಕ್ಷ ರವಿ ನಾಯಕ್ ಹೇಳಿದರು. ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ಸೋಮವಾರ ಜನಸೇವಾ ಸಂಸ್ಥೆ ಸಹಯೋಗದಲ್ಲಿ ಹೆಬ್ಬಾಳ್ ಪಬ್ಲಿಸಿಟಿ ಹಾಗೂ ಜನರ ಕೂಗು ನ್ಯೂಸ್ ಬಳಗದಿಂದ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸಾಧಕರ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸಮಾಜದಲ್ಲಿ ಅತ್ಯಂತ ಕಟ್ಟಕಡೆಯಲ್ಲಿರುವ ಶೋಷಿತ ವ್ಯಕ್ತಿಗೆ ನ್ಯಾಯ ಕೊಡಿಸುವ ಕೆಲಸ ಪತ್ರಕರ್ತರಿಂದಾಗಬೇಕು. ಆ ಕೆಲಸವನ್ನ ಕೆಲವು ಪತ್ರಕರ್ತರು ಮಾಡುತ್ತಿದ್ದಾರೆ. ನೊಂದು ಬೆಂದಿರುವ, ಕಣ್ಣೀರು ಹಾಕುತ್ತಿರುವ ಜನರ ನೋವಿಗೆ ಧ್ವನಿಯಾಗಬೇಕು ಎಂದರು.
ಆದ್ರ ಪತ್ರಿಕೆ ಮಾಧ್ಯಮ ಹೆಂಗಪ್ಪ, ನಮ್ಮ ಶಂಕರ್ ಹೆಬ್ಬಾಳ್ ಅವರು ಮತ್ತು ನಮ್ಮ ದಪೇದವ್ರವರು ಭಾಳ ಮಂದಿ, ಕೆಲವೊಂದಿಷ್ಟು ಮಂದಿ ಹೆಂಗದರ ಮಾಧ್ಯಮದವ್ರ ಬಗ್ಗೆ ತಪ್ಪು ಭಾವಿಸ್ಕೋಬಾರ್ದು. ಒಬ್ಬರ ಫ್ಯಾನ್ ಆಗಿ ಕೆಲಸ ಮಾಡಬೇಡ್ರಿ, ಒಬ್ಬರ ಫ್ಯಾನ್ ಆಗಿ ಕೆಲಸ ಮಾಡಬೇಡ್ರಿ. ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ಅನ್ಯಾಯ ಆದಾಗ, ನೋವಿನಲ್ಲಿದ್ದಾಗ, ಕಣ್ಣಿನ ಕಣ್ಣೀರನ್ ಕಣ್ಣೀರಿನ ಕಣ್ಣೀರಿನಲ್ಲಿದ್ದಾಗ ಆ ವ್ಯಕ್ತಿಗೆ ಸಹಾಯ ಆಗುವಂತ ಕೆಲಸ ಏನಾದರೂ ಮಾಡುವಂತ ಶಕ್ತಿ ಸಾಮರ್ಥ್ಯ ಇತ್ತಪ್ಪ ಅಂದ್ರೆ ನಮ್ಮ ಶಂಕರ್ ಹೆಬ್ಬಾಳ್ ಅವರು. ಅದರ ಜೊತೆ ನಮ್ಮ ಗುಲಾಬ ನಮ್ಮ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ, ಮಾಧ್ಯಮ ರಂಗ ಮೌಲ್ಯ ಕುಸಿಯುತ್ತಿರುವ ಹೊತ್ತಿನಲ್ಲಿ ಕೆಲವು ಪತ್ರಿಕೆಗಳು ಘನತೆಯನ್ನ ಉಳಿಸಿಕೊಂಡಿರುವುದು ಸಮಾಧಾನಕರ ಸಂಗತಿ. ಸರ್ಕಾರದಿಂದ ಪತ್ರಕರ್ತರಿಗೆ ರಿಯಾಯಿತಿ ದರದಲ್ಲಿ ಸಿಎಸ್ಐಟಿ ದೊರಕಿಸುವ ಕೊಡುವ ಬಗ್ಗೆ ಶಾಸಕರೊಂದಿಗೆ ಮಾತನಾಡುವುದಾಗಿ ಹೇಳಿದರು.
ಎಲ್ಲ ಪತ್ರಕರ್ತರ ಒಂದು ಆದಾಯ ಸುಮಾರು ಒಂದು ಐವತ್ತು ಪರ್ಸೆಂಟ್ ನಾವು ಅವ್ರ ಡಿಸ್ಕಸ್ ಮಾಡ್ತೀವಿ. ಹಿಂಗದ ಹಿಂಗದ ಕೆಲವೊಂದು ಎಲ್ಲೇ ರಸ್ತೆ ಅಪಘಾತ ಪ್ರಕರಣ ಆಯಿತು ಅಂತಲ್ಲಿ ಹೋದಾಗ ಯಾವ ಕುಟುಂಬ ಭಾಳ ಬಡತನ ಅದ, ಅದಕ್ಕೆ ಅವಶ್ಯಕತೆ ಅದು ಅವಶ್ಯಕತೆ ಇಲ್ಲ, ಹಿಂಗೆ ಕೆಲವೊಂದು ವಿಚಾರಗಳು ನಾವು ಮ ಎಲ್ಲ ಪತ್ರಕರ್ತರ ಜೋಡಿ ಚರ್ಚೆ ಮಾಡಿಕೊಂಡು ಅದಕ್ಕೊಂದು ತೀರ್ಮಾನಕ್ಕೆ ಬರ್ಬೇಕು ಬರ್ತೀವಿ. ಆ ಒಂದು ದಿಶೆಯಲ್ಲಿ ಅಂದ್ರೆ ಸಮಾಜದ ಒಂದು ಕೊಂಡಿಯಾಗಿ ಅವರು ಕೆಲಸ ಮಾಡ್ತಾರೆ ಯಾವುದೇ ಮಾಧ್ಯಮದವರು ಇವತ್ತು. ಅದರಲ್ಲಿ ವಿಶೇಷವಾಗಿ ಶಂಕರ ಮತ್ತು ಅವರು ಮಾಡ್ತಾರೆ. ಈ ನಾಳೆ ನಮ್ಮ ಅನಿಲ್ ತೆಲಂಗಿ ಅವ್ರದ್ದು ಅದ, ಪ್ರತಿ ವರ್ಷನೂ ಇವರು ಕ್ಯಾಲೆಂಡರ್ ಬಿಡುಗಡೆ ಮಾಡ್ಕೋತ ಬಂದಾರ. ಆ ಒಂದು ಕ್ಯಾಲೆಂಡರ್ ಬಿಡುಗಡೆ ವಿಶೇಷತೆ ಏನಂದ್ರೆ ನಿಮಗೆಲ್ಲ ಸರ್ಕಾರಿ ಇಲಾಖೆ ನೌಕರರೆಲ್ಲ ದೂರವಾಣಿ ಸಂಖ್ಯೆ ಅದಾವು, ರಾಜಕೀಯ ಪ್ರಮುಖ ದೂರವಾಣಿ ಸಂಖ್ಯೆ ಅದಾವು. ನೀವೇನು ಡೈರೆಕ್ಟ್ ಬರೆದಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಮನ್ಯಾಗ ಯಾಕಂತಂದ್ರೆ ಮಳೆ ಬರಲಿ, ಚಳಿ ಬರಲಿ, ಏನೇ ಬರಲಿ, ನಸಿಲ್ನಾಗ ನಾಲ್ಕೂವರೆಯಿಂದ ಐದು ಗಂಟೆಗೆ ಎದ್ದು ಬಂದಂಥ ಬಸ್ಗಳ ಪಾರ್ಸಲ್ಗಳನ್ನು ಮಾಡಿ ಆ ಹುಡುಗರು ಕಳಿಸಿ ಅವೆಲ್ಲ ಶಾರ್ಟ್ ಔಟ್ ಮಾಡಿ ಯಾವ ಏರಿಯಾಕ್ಕೆ ಎಷ್ಟೆಷ್ಟು ಹಂಚ್ಬೇಕು ಮಾಡಿ ಆ ಹುಡುಗರು ಕರ್ಕೊಂಡು ಥಂಡಿದ್ರು ಸಹಿತ ಯಾ ತಪ್ಪದು. ಯಾಕಂದ್ರೆ ನಾವು ಪೇಪರ್ ಮನ್ಯಾಗ ಆರೂವರೆ ಏಳಕ್ಕೆ ಚಾ ಕುಡ್ಕೋತ ಓದ್ತೀವಪ್ಪ ಅಂದ್ರೆ ಅದು ಪತ್ರಕರ್ತರ ಪರಿಶ್ರಮ ಭಾಳ ಅದ. ಅದ್ರ ಜೊತೆಯಲ್ಲಿ ಪತ್ರಿಕಾ ವಿತರಕರನ್ನು ಅಷ್ಟೇ ಒಂದು ಒಂದು ಮಹತ್ವದ ಪಾತ್ರ. ಯಾಕಂತಂದ್ರೆ ನಾನು ನೋಡಿದಾಗ ಯಾವುದೇ ಒಂದು ಸಣ್ಣ ಮೊನ್ನೆ ಮಾರುತಿ ನಗರದಾಗ ಎಲ್ಲೇ ಒಂದು ವಿದ್ಯಾನಗರ ನಡೀತು, ಪತ್ರಿಕೆ ಒಂದು ಅವರು ಜೀವನ ಹೆಂಗೆ ಮಾಡ್ತಾರಪ್ಪ ಅಂತಂದ್ರೆ ಆ ಜೀವನನೇ ಸಾರ್ವಜನಿಕ ಮೀಸಲಾಗಿ ಇಟ್ಟರಂತ ಒಂದು ಸಂದರ್ಭ, ಒಂದು ವಾತಾವರಣ ಅವರಲ್ಲಿ ಇಬ್ಬರಲ್ಲಿ ಒಂದು ಮನೋಭಾವನೆ ಅದ. ಯಾಕಂತ.
ತಾಳಿಕೋಟೆ ಎಸ್ಎಸ್ ವಿದ್ಯಾಸಂಸ್ಥೆಯ ಚೇರ್ಮನ್ ಎಚ್ ಎಸ್ ಪಾಟೀಲ್ ಬಾವೂರ್ ಮಾತನಾಡಿ, ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕು ಎಂಬ ಸದುದ್ದೇಶದಿಂದ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿವಿಧ ಹಂತದಲ್ಲಿ ಕನ್ನಡ ಭಾಷೆಯಲ್ಲಿ ಶಿಕ್ಷಣವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಪತ್ರಿಕಾರಂಗ ಸಮಾಜದ ನಾಲ್ಕನೇ ಅಂಗವಾಗಿದ್ದು, ಪತ್ರಕರ್ತರ ಕಷ್ಟ ನಷ್ಟಗಳಿಗೆ ಸ್ಪಂದಿಸುವ ಕಾರ್ಯ ಸಮಾಜದಿಂದ ಆಗಬೇಕು ಎಂದರು. ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಅಧ್ಯಕ್ಷತೆ ವಹಿಸಿದ್ದ ಅಹಿಲಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮದ್ರಿ ಮಾತನಾಡಿ, ನೇರ ನಿಷ್ಠುರ ಬರವಣಿಗೆ ಇದ್ದವರಿಗೆ ಸಂಕಷ್ಟಗಳು ತಪ್ಪಿದ್ದಲ್ಲ, ಆದರೆ ತಮ್ಮ ವೃತ್ತಿನಿಷ್ಠೆಯನ್ನ ಪತ್ರಕರ್ತರು ಬಿಡಬಾರದು ಎಂದರು.
ಕಾರ್ಯಾಂಗ ತಪ್ಪು ಮಾಡಿದಾಗ, ಶಾಸಕಾಂಗ ತಪ್ಪು ಮಾಡಿದಾಗ, ನ್ಯಾಯಾಂಗ ತಪ್ಪು ಮಾಡಿದಾಗ ಆ ತಪ್ಪುಗಳನ್ನು ಎತ್ತಿ ತೋರಿಸಿ ಸಮಾಜವನ್ನು ಜಾಗೃತ ಮಾಡುವಂಥ ಕೆಲಸ ಯಾವುದು ಅಂತಂದರೆ ಅದು ಪತ್ರಿಕಾ ರಂಗ. ಇದು ಬಹಳ ಸರ್ವಶ್ರೇಷ್ಠವಾದಂಥ ಕೆಲಸ ಅವರು. ಇದು ಸ್ವತಂತ್ರ ಹೋರಾಟದಲ್ಲಿ ಕೂಡ ಇವತ್ತು ಇವತ್ತೆಲ್ಲ ಮೀಡಿಯಾ ಎಲ್ಲ ಡಿಜಿಟಲ್ ಮಾಧ್ಯಮ ಬಂದಿದೆ. ಮೊದಲೆಲ್ಲ ಇರೋದೇ ಎಲ್ಲ ಪತ್ರಿಕಾ ಮಾಧ್ಯಮನ ಇತ್ತು. ಜನರನ್ನ ಸಂಘಟನೆಗೊಳಿಸುವುದರಲ್ಲಿ ಪತ್ರಿಕೆಗಳ ಪಾತ್ರ ಬಹಳಷ್ಟಿತ್ತು. ಅನೇಕ ಜನ ಬ್ರಿಟಿಷರು ಯಾರು ಸ್ವತಂತ್ರ ಹೋರಾಟಕ್ಕಾಗಿ ಯಾರು ಜಾಗೃತನ ಮಾಡ್ತಾ ಇದ್ದಾರೆ ಅಂತಂಥ ಪತ್ರಕರ್ತರನ್ನ ಕೈಗಳನ್ನು ಕತ್ತರಿಸಿದಂಥ ಉದಾಹರಣೆಗಳು ಕೂಡ ಈ ದೇಶದಲ್ಲಿ ಬಹಳಷ್ಟಿದೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಅವ್ರ ಪತ್ರಿಕೆ ನಡೆಸೋದು ಕೂಡ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಆ, ಶಂಕರ್ ಹೆಬ್ಬಾಳವರು ನನ್ನ ಆತ್ಮೀಯ ದೋಸ್ತನ, ಯಾವತ್ತಲೂ ಇದ್ರಾಗ ಅಣ್ಣ ದೋಸ್ತ ಅಂತ ಮಾತಾಡ್ತಿರ್ತೀವಿ. ನಾ ಹೇಳ್ತೀನಿ, ಎಂಥದೇ ಬರಲಿ ನಿನ್ನ ಪೆನ್ ಮಾತ್ರ ಹರಿತವಾಗಿಯೇ ಇರಬೇಕು ಅಂತ ನಾವು ಹೇಳ್ತೀವಿ.
ಸನ್ಮಾನ ಸ್ವೀಕರಿಸಿದ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಜಿಒಸಿಸಿ ಬ್ಯಾಂಕ್ ನಿರ್ದೇಶಕ ಅರವಿಂದ್ ಹೂಗಾರ್, ಜಮಿಯತೆ ಉಲೇಮಾ ಹಿಂದ್ ಉಪಾಧ್ಯಕ್ಷ ಮೌಲಾನಾ ಅಲ್ಲಾ ಬಕ್ಷ ಕಾಜಿ, ಮಹಿಳಾ ಪರ ಚಿಂತಕಿ ಸಂಗೀತಾ ನಾಡ್ಗೌಡ್, ಹೆಬ್ಬಾಳ್ ಪಬ್ಲಿಸಿಟಿ ಮುಖ್ಯಸ್ಥ ಪತ್ರಕರ್ತ ಶಂಕರ್ ಹೆಬ್ಬಾಳ್ ಈ ವೇಳೆ ಮಾತನಾಡಿದರು. ವೇದಮೂರ್ತಿ ಸಂಗಯ್ಯ ಸ್ವಾಮಿಗಳು ವಿರಕ್ತ ಮಠ ಸಾನ್ನಿಧ್ಯ ವಹಿಸಿದ್ದರು. ನಾಗರಬೆಟ್ಟದ ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಸಿದ್ದಯ್ಯ ಮಠ್, ಹಾರ್ವರ್ಡ್ ಪಿಯು ಸೈನ್ಸ್ ಕಾಲೇಜಿನ ಅಧ್ಯಕ್ಷ ಎಸ್ಎಂ ನೆರಬೆಂಚಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಎಸ್ ಅಂಗಡಿ, ಸಾಧನಾ ಮಹಿಳಾ ಒಕ್ಕೂಟದ ಗಿರಿಜಾ ವಿ ಕಡಿ ಪಾಲ್ಗೊಂಡಿದ್ದರು. ಸಾಧನಾ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು ಪ್ರಾರ್ಥಿಸಿದರೆ ಸಾಹಿತಿ ಅಶೋಕ್ ಮಣಿ ಸ್ವಾಗತಿಸಿದರು. ಟಿಡಿ ಲಮಾಣಿ ನಿರೂಪಿಸಿದರು. ಜನರ ಕೂಗು ಚಾನೆಲ್ ಮುಖ್ಯಸ್ಥ ಗುಲಾಂ ಮೊಹಮ್ಮದ್ ಪೇದಾರ್ ವಂದಿಸಿದರು.